ಭಗವಾನ್ ಶ್ರೀರಾಮಕೃಷ್ಣರು ಹೇಳಿದಂತೆ ಇಂದಿನ ಕಲಿಯುಗಕ್ಕೆ ಭಕ್ತಿ ಮಾರ್ಗವೇ ಸೂಕ್ತ ಎಂದು ಮೈಸೂರಿನ ಶ್ರೀ ಶಾರದಾ ವಿಶ್ವ ಭಾವೈಕ್ಯ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅಮೋಘಮಯಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಭಾಗವತದಲ್ಲಿ ಬರುವ ದೃಷ್ಟಾಂತ ಕಥೆಗಳು ಎಂಬ ವಿಷಯವಾಗಿ ಗಾನ ಪ್ರವಚನ ನೀಡಿದ್ದಾರೆ.
ಈ ಇಷ್ಟು ಹೊತ್ತು ಇಲ್ಲಿ 2 ಅವರ್ ಕೂತಿರ್ತೀರಲ್ಲ, ನಿಮ್ಮಲ್ಲಿ ಭಗವತ್ ತತ್ವ ಹೆಚ್ಚು ಅಭಿವ್ಯಕ್ತ ಆಗಿರುತ್ತೆ. ಶ್ರೀರಾಮಕೃಷ್ಣರು ದಕ್ಷಿಣೇಶ್ವರದಲ್ಲಿದ್ದಾಗ ಒಂದಿನ ಕಾಳಿ ದೇವಸ್ಥಾನದಲ್ಲಿ ಎದುರುಗಡೆ ಕುತ್ಕೊಂಡಿರ್ತಾರೆ. ಅವರು ಕಾಳಿಯನ್ನೇ ದರ್ಶನ ಮಾಡ್ತಾ ಇರ್ತಾರೆ. ಅಲ್ಲಿ ಒಬ್ಬ ಭಕ್ತ ಭಾಗವತ ಪಾರಾಯಣ ಮಾಡ್ತಾ ಇರ್ತಾನೆ. ಅವರು ಕಾಳಿನ ಹಾಗೆ ನೋಡ್ತಾ ಇರ್ತಾರೆ. ಒಂದು ಜ್ಯೋತಿ ಅವಳ ಹಣೆಯಿಂದ ಹೊರಟು ಆ ಭಕ್ತನನ್ನ ಸ್ಪರ್ಶಿಸಿ, ಆ ಭಾಗವತ ಗ್ರಂಥವನ್ನ ಸ್ಪರ್ಶಿಸಿ ಮತ್ತೆ ತಿರುಗಿ ಕಾಳಿಯಲ್ಲಿ ಹೋಗಿ ಲೀನ ಆಗ್ಬಿಡತ್ತೆ. ಆಗ ಅವರು ಅರ್ಥ ಮಾಡ್ಕೋತಾರೆ, ಭಾಗವತ ಭಕ್ತ ಭಗವಂತ ಒಂದೇ. ಆದ್ರಿಂದ ನೀವೆಲ್ಲ ಶ್ರವಣ ಮಾಡ್ತಾ ಇದ್ದೀರಲ್ಲ, ಎಲ್ಲ ಭಗವತ್ ಸ್ವರೂಪಿಗಳೇ. ನೀವು ಹೇಳ್ಬೋದು, ನಾವೇನಪ್ಪ ಸಾಮಾನ್ಯ ಪ್ರಾಪಂಚಿಕರು, ಪ್ರಾಪಂಚಿಕ ವಿಷಯಗಳಲ್ಲಿ ಮುಳುಗಿರ್ತೀವಿ, ನಮ್ಗೆ ಎಂತದ್ದು ಅಂತ. ಆದ್ರೆ ಇರ್ಬೋದು, ಅಸುಪ್ತವಾಗಿರುತ್ತೆ ಮನೇಲಿ ಹೋದಾಗ. ಇಲ್ಲಿ ಹೆಚ್ಚು ಅಭಿವ್ಯಕ್ತ ಆಗಿದೆ ಭಗವತ್ ತತ್ವ. ಭಕ್ತಿ, ಭಾಗವತದ ಸಾರವೇ ಭಕ್ತಿ, ರಸವೇ ಭಕ್ತಿ ಅಂತ ಹೇಳ್ಬೇಕು. ಮತ್ತೆ ಶ್ರೀರಾಮಕೃಷ್ಣ ಹೇಳಿದ, ಕಲಿಯುಗದಲ್ಲಿ ಭಕ್ತಿ ಮಾರ್ಗವೇ ಅತ್ಯಂತ ಸುಲಭವಾದ ಮಾರ್ಗ. ಜ್ಞಾನ ಮಾರ್ಗ ಕಠಿಣ, ನಿಷ್ಕಾಮ ಕರ್ಮವೂ ಕಠಿಣ, ಫಲವನ್ನು ತ್ಯಾಗ ಮಾಡುವಂಥದ್ದು. ಧ್ಯಾನ ಅಂತೂ ಇನ್ನೂ ಕಷ್ಟ, ಈ ಮೊಬೈಲ್ ಇಟ್ಕೊಂಡು ಯಾರು ಧ್ಯಾನ ಮಾಡೋಕ್ಕಾಗತ್ತೆ? ಅದರಿಂದ ಭಕ್ತಿ ಮಾರ್ಗ ಅತ್ಯಂತ ಸರಳ. ಕೃತಯುಗದಲ್ಲಿ
ಸತ್ಸಂಗದ ಆರಂಭದಲ್ಲಿ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅನನ್ಯಮಯಿ ಅವರು ವಿಶೇಷ ಭಜನಾ ಕಾರ್ಯಕ್ರಮವನ್ನ ನಡೆಸಿಕೊಟ್ಟರೆ, ಕುಮಾರಿ ಹರ್ಷಿತಾ ಮತ್ತು ಮನಸಿರಿ ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನ ಪಠಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಮಾತಾಜಿ ತ್ಯಾಗಮಯಿ, ಸದ್ಭಕ್ತರಾದ ಶ್ರೀಮತಿ ವಿಜಯಲಕ್ಷ್ಮಿ, ಸದಾನಂದ, ಪ್ರಮೀಳಾ, ಭಾರತಿ, ಮಾಣಿಕ್ಯ ಸತ್ಯನಾರಾಯಣ, ವನಜಾಕ್ಷಿ ಮೋಹನ್, ಜಿ ಯಶೋಧ, ಪ್ರಕಾಶ್, ಮಂಜುಳಾ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರು ಹಾಜರಿದ್ದರು.
ದ್ವಂದ್ವೈರ್ವಿಮುಕ್ತಾ ಸುಖದುಃಖಸಂಜ್ಞೈರ್ಗಚ್ಚತ್ಯಮೂಢಾಃ ಪದಮವ್ಯಯಂ ತತ್. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಮಮೈವಾಂಶೋ ಲೋಕೆ ಜೀವಭೂತಃ ಸನಾತನ. ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಶರೀರಂ ಯದವಾಪ್ನೋತಿ ಯಚ್ಚಾಪ್ಯುತ್ಕ್ರಾಮತೀಶ್ವರಃ. ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಶಯಾತ್. ಶ್ರೋತ್ರಂ ಚಕ್ಷುಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ. ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ. ಉತ್ಕ್ರಮಂತಂ ಸ್ಥಿತಂ ವಾಪಿ ಭುಂಜಾನಂ ವಾ ಗುಣಾನ್ವಿತಂ. ವಿಮೂಢಾ ನಾನುಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಃ.
ಪುರುಷೋತ್ತಮ ಯೋಗ. ನಾನು ಈಗ 11ನೇ ಶ್ಲೋಕದಿಂದ ಹೇಳುತ್ತಿದ್ದೇನೆ. ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನೋ ನೈನಂ ಪಶ್ಯಂತ್ಯಚೇತಸಃ. ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೇಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹಮೋಜಸಾ ಪುಷ್ಣಾಮಿ ಚೌಷಧೀಃ ಸರ್ವಾ ಸೋಮೋ ಭೂತ್ವಾ ರಸಾತ್ಮಕಃ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ. ಪ್ರಾಣಾಪಾನಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟೋ ಮತ್ತಸ್ಮೃತಿರ್ಜ್ಞಾನಮಪೋಹನಂಚ. ವೇದೈಶ್ಚ ಸರ್ವೈರಹಮೇವ ವೇದ್ಯೋ ವೇದಾಂತಕೃದ್ವೇದವಿದೇವ ಚಾಹಂ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ. ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಉತ್ತಮಃ ಪುರುಷಸ್ತನ್ಯಃ ಪರಮಾತ್ಮೇತ್ಯುದಾಹೃತಃ. ಯೋ ಲೋಕತ್ರಯಮಾವಿಶ್ಯ ಬಿಭರ್ತವ್ಯಯ ಈಶ್ವರಃ. ಯಸ್ಮಾತ್ಕ್ಷರಮತೀತೋऽಹम् ಅಕ್ಷರಾದಪಿ ಚೋತ್ತಮಃ. ಅತೋऽಸ್ಮಿ ಲೋಕೆ ವೇದೆ ಚ ಪ್ರಥಿತಃ ಪುರುಷೋತ್ತಮಃ. ಯೋ ಮಾಮೇವಮಸಮ್ಮೂಢೋ ಜಾನಾತಿ ಪುರುಷೋತ್ತಮಂ ಸ ಸರ್ವವಿದ್ಭಜತಿ ಮಾಂ ಸರ್ವಭಾವೇನ ಭಾರತ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾ ನಘ. ಏತದ್ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ. ಓಂ.